BDA ವಸತಿ ಯೋಜನೆ ಟೆಂಡರ್ನಲ್ಲಿ ನಡೀತಾ ಭಾರಿ ಗೋಲ್ಮಾಲ್ ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಭರ್ಜರಿ ದಾಖಲೆಯನ್ನು ನೀಡಿ, ಅಂದರೆ ಫೋರ್ಜರಿ ದಾಖಲೆಗಳೇನಿದೆ ಅದನ್ನು ದೊಡ್ಡ ಮಟ್ಟದಲ್ಲಿ ನೀಡಿ ಗೋಲ್ಮಾಲ್ ಆಗ್ತಾ ಇದೆ, ಏನೋ ಒಂದು ದುಡ್ಡುಗಳನ್ನು ನುಂಗ್ತಾ ಇದ್ದಾರೆ ಎನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದೇ ವಿಚಾರವಾಗಿ ರಾಮಲಿಂಗಂ ಕಂಪನಿ ಏನಿದೆ, ಆ ಕಂಪನಿಯ ಹೆಸರು ಕೇಳಿ ಬರ್ತಾ ಇದೆ. BDA ವಸತಿ ಯೋಜನೆಯಲ್ಲಿ ಗೋಲ್ಮಾಲ್ ಆಗಿದೆ ಎನ್ನುವಂತಹ ವಿಚಾರ, ಫೋರ್ಜರಿ ದಾಖಲೆಗಳನ್ನು ನೀಡಿ ಟೆಂಡರ್ ಗಿಟ್ಟಿಸಿಕೊಂಡ್ರ ರಾಮಲಿಂಗಂ ಕಂಪನಿ. ವಾಮ ಮಾರ್ಗವನ್ನು ಬಳಸಿ ಟೆಂಡರ್ ಪಡೀತಾ ರಾಮಲಿಂಗಂ ಕಂಪನಿ ಎನ್ನುವಂತಹ ಪ್ರಶ್ನೆ ಇದೆ. BDA ವಸತಿ ಯೋಜನೆಯ ಟೆಂಡರ್ನಲ್ಲಿ ಭಾರಿ ಅಕ್ರಮ ಆರೋಪ ಕೇಳಿ ಬರ್ತಾ ಇದೆ. 1,119 ಕೋಟಿ ಯೋಜನೆ ಟೆಂಡರ್ ಪಡೆಯೋಕೆ ಫೋರ್ಜರಿ ದಾಖಲೆಗಳನ್ನು ನೀಡಿದ್ರ ರಾಮಲಿಂಗಂ ಕನ್ವೆನ್ಷನ್ ಕಂಪನಿ ಏನಿದೆ, ಆ ಕಂಪನಿ ಹೆಸರು ಕೇಳಿ ಬರ್ತಾ ಇದೆ. ಟೆಂಡರ್ ವೇಳೆ ರಾಮಲಿಂಗಂ ಕಂಪನಿ ನಕಲಿ ದಾಖಲೆಗಳನ್ನು ನೀಡಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ವರ್ಕ್ ಡನ್ ಪ್ರಮಾಣ ಪತ್ರ, ತಾಂತ್ರಿಕ ಅನುಭವದ ದಾಖಲೆ, ಬ್ಯಾಂಕ್ ಗ್ಯಾರಂಟಿ ಸೇರಿ ನಕಲಿ ಹಣಕಾಸು ಅರ್ಹತಾ ದಾಖಲೆ ನೀಡಿರೋ ಆರೋಪ ಕೇಳಿ ಬರ್ತಾ ಇದೆ. ರಾಮಲಿಂಗಂ ಕಂಪನಿ ನೀಡಿರುವಂತಹ ದಾಖಲೆಗಳ ಆಡಿಟ್ಗೆ ದೂರು ಕೊಟ್ಟಿದೆ. ಟೆಕ್ನಿಕಲ್ ಬಿಡ್, ಫಿನಾನ್ಷಿಯಲ್ ಬಿಡ್ ದಾಖಲೆ ಮರುಪರಿಶೀಲನೆ ಆಗಬೇಕು ಎನ್ನುವಂತಹ ಒತ್ತಡ ಜಾಸ್ತಿ ಆಗ್ತಾ ಇದೆ. BDA ವಸತಿ ಯೋಜನೆ ಏನು ಟೆಂಡರ್ನ ಕರೆದಿದ್ರಲ್ಲ, ಅದರಲ್ಲಿ ಇವರು ಟೆಂಡರನ್ನು ಗಿಟ್ಟಿಸ್ಕೊಳ್ಳೋಕೇನೆ ಸುಳ್ಳು ದಾಖಲೆಗಳನ್ನು, ಫೋರ್ಜರಿಯನ್ನು ಸೃಷ್ಟಿ ಮಾಡಿ ಟೆಂಡರನ್ನು ತೆಗೆದುಕೊಂಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ನೋಡಿ, ಸುಮಾರು 1,119 ಕೋಟಿ ಯೋಜನೆಯ ಟೆಂಡರನ್ನು ಪಡೆಯೋಕೆ ಇವರು ಫೋರ್ಜರಿ ದಾಖಲೆಗಳನ್ನು ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದ ಟೆಂಡರ್ ಆಗಿತ್ತು ಅದು, ನಮಗೆ ಸಿಗಬೇಕು ಅಂತ ಹೇಳಿ ಎಲ್ಲ ಫೇಕ್ ಡಾಕ್ಯುಮೆಂಟ್ಗಳನ್ನು ಸೃಷ್ಟಿ ಮಾಡಿ ಟೆಂಡರನ್ನು ತಗೊಂಡಿದ್ದಾರೆ. ಆ ಆರೋಪ ಕೇಳಿ ಬರ್ತಾ ಇದೆ. ಕೆಲವೊಂದು ಸತ್ಯಾಂಶ ಬಯಲಿಗೆ ಬರ್ತಾ ಇದೆ. ರಾಮಲಿಂಗಂ ಕಂಪನಿ ಏನಿದೆ, ಈ ಒಂದು ವಸತಿ ಯೋಜನೆಯನ್ನು BDAದಿಂದ ಬರುವಂತಹ ಕೆಲವೊಂದು ಯೋಜನೆಗಳೇನಿದೆ ಅದನ್ನು ಟೆಂಡರ್ ದೊಡ್ಡ ಮಟ್ಟದಲ್ಲೇ ಇರುತ್ತೆ, ದೊಡ್ಡ ಕೂಡ ಹೆಂಗಾದರೂ ಮಾಡಿ ಅದನ್ನು ತಗೋಬೇಕು ಅಂತ ಹೇಳಿ ಪ್ಲಾನ್ ಮಾಡಿ ಅವರು ಫೇಕ್ ಡಾಕ್ಯುಮೆಂಟ್ಗಳನ್ನು ಸೃಷ್ಟಿ ಮಾಡಿ ಅದನ್ನು ಕೊಟ್ಟಿದ್ದಾರೆ, ಟೆಂಡರ್ ತಗೊಂಡಿದ್ದಾರೆ. ರಾಮಲಿಂಗಂ ಕಂಪನಿ ಅಂತೆ ಆ ಕಂಪ್ನಿನೇ ಫೇಕ್ ಡಾಕ್ಯುಮೆಂಟ್ಗಳನ್ನು ಸೃಷ್ಟಿ ಮಾಡಿದೆ. ಅದ್ರ ಜೊತೆಗೆ ವರ್ಕ್ ಡನ್ ಪ್ರಮಾಣ ಪತ್ರ, ತಾಂತ್ರಿಕ ಅನುಭವ ದಾಖಲೆ, ಬ್ಯಾಂಕ್ ಗ್ಯಾರಂಟಿ, ಇದ್ರ ಜೊತೆಗೆ ಬೇರೆ ಬೇರೆ ಒಂದು ಡಾಕ್ಯುಮೆಂಟ್ಗಳು ಕೂಡ, ಹಣಕಾಸು ಅರ್ಹತಾ ದಾಖಲೆ ನೀಡಿದ್ದಾರೆ ಇವರು. ಅವೆಲ್ಲವೂ ಕೂಡ ಫೇಕ್ ಆಗಿದೆ. ಆ ಆರೋಪ ಕೇಳಿ ಬರ್ತಾ ಇದೆ. ರಾಮಲಿಂಗಂ ಕಂಪನಿಗೆ ಟೆಂಡರ್ ಹೋಗಿದೆ ಅನ್ಸುತ್ತೆ. 1,119 ಕೋಟಿ ರೂಪಾಯಿ ಯೋಜನೆ ಟೆಂಡರ್ ಅದು. ಅಷ್ಟು ದೊಡ್ಡ ಮಟ್ಟದ ಟೆಂಡರನ್ನು ತೆಗೆದುಕೊಳ್ಳೋಕೆ ಇವರು ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಆ ಡಾಕ್ಯುಮೆಂಟ್ಗಳು ನೀವು PDF ಅಲ್ಲಿ ನೋಡ್ತಾ ಇದ್ದೀರಾ.
BDAಯಲ್ಲಿ ಈ ರೀತಿಯಾದಂತಹ ಗೋಲ್ಮಾಲ್ಗಳು ಕೂಡ ನಡೀತಾ ಇದೆಯಾ? ಹಾಗಾದರೆ ಬೇರೆ ಬೇರೆದು ಕೇಳಿದ್ದೀವಿ, ಆದರೆ ಈ ಟೆಂಡರ್ ವಿಚಾರದಲ್ಲಿಯೂ ಕೂಡ ಹಿಂಗಾಗ್ತಾ ಇದೆಯಾ? ಕೆಲವೊಂದು ಹೊರಗೆ ಬರುತ್ತೆ, ಕೆಲವೊಂದು ಬರೋದಿಲ್ಲ. ಟೆಕ್ನಿಕಲ್ ಬಿಡ್ಡು, ಫಿನಾನ್ಷಿಯಲ್ ಬಿಡ್ಡು ದಾಖಲೆ ನಾವು ಮರುಪರಿಶೀಲನೆ ಮಾಡಿ ಅಂತ ಮನವಿ ಕೂಡ ಬರ್ತಾ ಇದೆ. BDAನಲ್ಲಿ ರಾಮಲಿಂಗಂ ಕಂಪನಿ ಪಡೆದಿರುವಂತಹ ಟೆಂಡರ್ ತನಿಖೆಗೆ ಆಗ್ರಹ ಆಗ್ತಾ ಇದೆ. ಈ ಹಿಂದೆ KRDCI ಏನಿದೆ ಆನಲ್ಲಿ ನಕಲಿ ದಾಖಲೆ ನೀಡಿ ಟೆಂಡರ್ನ ತೆಗೆದುಕೊಂಡಿದ್ರು. KRDCI ಏನು ಅದರಲ್ಲಿ ಟೆಂಡರ್ ಪಡೆದಿರುತ್ತಾರೆ ರಾಮಲಿಂಗಂ ಕಂಪನಿ. ಸುಬ್ರಹ್ಮಣ್ಯಂ ನಗರ ಪೊಲೀಸ್ ಠಾಣೆಯಲ್ಲಿ ಕಂಪನಿ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಅರ್ಹತೆ ಇಲ್ಲದಿದ್ರೂ ಕೂಡ ಅಕ್ರಮವಾಗಿ ದೇವನಹಳ್ಳಿ ಟು ಕೋಲಾರ ರಸ್ತೆಗೆ ಟೆಂಡರ್ನ ತೆಗೆದುಕೊಂಡಿದ್ದಾರೆ. ಟೆಂಡರ್ ಪ್ರಕ್ರಿಯೆಯಲ್ಲಿ ಲಾಭ ಪಡೆಯಲು ನಕಲಿ ದಾಖಲೆಯನ್ನು ಸಲ್ಲಿಸಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಈ ಸಂಬಂಧ PWD ಕಾಮಗಾರಿಯಲ್ಲಿ 2 ವರ್ಷ ನಿರ್ಬಂಧ ಹಾಕಿದ್ದಾರೆ ಸರ್ಕಾರ. BDA ವಸತಿ ಯೋಜನೆಯಲ್ಲಿ ನಕಲಿ ಅರ್ಹತಾ ಪ್ರಮಾಣ ಪತ್ರವನ್ನು ನೀಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. 1,119 ಕೋಟಿ ರೂಪಾಯಿ ವೆಚ್ಚದ ಟೆಂಡರನ್ನು ಪಡೆಯೋಕೆ ಇವರು ನಕಲಿ ಅರ್ಹತಾ ಪ್ರಮಾಣ ಪತ್ರವನ್ನು ಸೃಷ್ಟಿ ಮಾಡಿದ್ದಾರೆ. ಟೆಂಡರ್ ಅರ್ಹತೆ ಪಡೆಯೋಕೆ ನಕಲಿ ದಾಖಲೆಗಳನ್ನು, ಪ್ರಮಾಣ ಪತ್ರವನ್ನು ನೀಡಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇದೀಗ BDA ವಸತಿ ಯೋಜನೆಯಲ್ಲಿಯೂ ಕೂಡ ಅದೇ ರೀತಿಯಾಗಿ ದಾಖಲೆಗಳನ್ನು ಸಲ್ಲಿಸಿರುವಂತಹ ಸಾಧ್ಯತೆ. ಸೂಕ್ತ ತನಿಖೆಯನ್ನು ಮಾಡಿ ಅಂತ ಒತ್ತಾಯ ಕೇಳಿ ಬರ್ತಾ ಇದೆ. ದೂರು ನೀಡಿದ್ದಾರೆ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಳ್ಳಿ. BDA ಆಗ್ತಾ ಇರುವಂತಹ ಮೇಜರ್ ಮಣ್ಣಿವಣ್ಣನ್ ಏನಿದ್ದಾರೆ ಅವ್ರ ವಿಚಾರವಾಗಿ BDAನಲ್ಲಿ ಈ ವಸತಿ ಯೋಜನೆಗಳ ವಿಚಾರವಾಗಿ ಟೆಂಡರ್ ತೆಗೆದುಕೊಳ್ಬೇಕನ್ನುವಂತಹ ವಿಚಾರವಾಗಿ ದೊಡ್ಡ ಮಟ್ಟದ ಗೋಲುಮಾಲ ಆಗ್ತಾ ಇದೆ. ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ರಾಮಲಿಂಗಂ ಕಂಪನಿ ಹೆಸರು ಕೇಳಿ ಬರ್ತಾ ಇದೆ. ಆ ಟೆಂಡರ್ ಏನಿದೆ ಅದ್ರ ಬಗ್ಗೆ ತನಿಖೆ ಆಗಬೇಕು, ಸರಿಯಾದ ದಾಖಲೆ ಕೊಟ್ಟಿದ್ದಾರಾ ಇಲ್ಲ ಅಂತ ಹೇಳಿ ಅಕ್ರಮವಾಗಿ ಟೆಂಡರನ್ನು ತೆಗೆದುಕೊಳ್ತಾ ಇದ್ದಾರೆ. ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಸಾವಿರಾರು ಕೋಟಿ ರೂಪಾಯಿ ಟೆಂಡರ್ನ ಪಡೆಯೋಕೆ ಈ ರಾಮಲಿಂಗಂ ಕಂಪನಿ ಈ ರೀತಿಯಾಗಿ ಮೋಸ ಮಾಡ್ತಾ ಇದೆ. ಇದ್ರ ಬಗ್ಗೆ ತನಿಖೆ ಆಗಬೇಕು. ಸಾಮಾಜಿಕ ಕಾರ್ಯಕರ್ತ ಏನಿದ್ದಾರೆ ದಿನೇಶ್ ಕಲ್ಲಳ್ಳಿ, ಇದ್ರ ಬಗ್ಗೆ ಅವರು ಕೂಡ ಮಾತನಾಡಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸರಿಯಾದ ರೀತಿ ತನಿಖೆ ಆಗಬೇಕು. ಈ ವಸತಿ ಯೋಜನೆಯಲ್ಲಿ ನಕಲಿ ದಾಖಲೆಗಳನ್ನು ಕೊಟ್ಟು ಈ ರೀತಿ ಟೆಂಡರ್ ತೆಗೆದುಕೊಳ್ಳೋದು ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ನೀವು ಗಮನ ಹರಿಸಿ ಅಂತ ಮಾತನಾಡ್ತಾ ಇದ್ದಾರೆ. ಟೆಂಡರ್ ಅರ್ಹತೆಯನ್ನು ಪಡೆಯೋಕೆ ಇವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. BDA ವಸತಿ ಯೋಜನೆಯಲ್ಲಿ ಕೂಡ ಅದೇ ಆಗ್ತಾ ಇದೆ ನೋಡಿ ಅಂತ ಹೇಳಿ ಸಾಮಾಜಿಕ ಕಾರ್ಯಕರ್ತ ಆಗಿರುವಂತಹ ದಿನೇಶ್ ಕಲ್ಲಳ್ಳಿ ಮಾತನಾಡಿರುವಂಥದ್ದು.
ಈಗಾಗಲೇ ಕೇಳಿಬಂದಿರುವಂತಹ ನಕಲಿ ಫೇಕ್ ವರ್ಕ್ ಡನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ KRDSL ಅಧಿಕಾರಿಗಳು ಈ ಕಂಪನಿ ವಿರುದ್ಧ ಒಂದು FIR ಕೂಡ ದಾಖಲು ಮಾಡಿದ್ದಾರೆ. ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ KRDCL tender ಪಡೆಯುವಂತಹ ಏಕೈಕ ಉದ್ದೇಶದಿಂದ ನಕಲಿ ಫೇಕ್ ವರ್ಕ್ ಡನ್ ಅನ್ನ ಸಲ್ಲಿಸಿ ಟೆಂಡರ್ ಪಡ್ಕೊಂಡು ಬಹಳ ಅಕ್ರಮ ಎಸಗಲಾಗಿದೆ. ಶ್ರೀ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ BDAನಲ್ಲಿ ಕೂಡ ಸುಮಾರು 1000 ಕೋಟಿ ರೂಪಾಯಿಗೂ ಹೆಚ್ಚು ಒಂದು ಟೆಂಡರ್ನ ಪಡ್ಕೊಂಡು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು BDA ಆಯುಕ್ತರಿಗೆ ಒಂದು ದೂರನ್ನು ಕೂಡ ನೀಡಿದ್ದೇನೆ. BDAನಲ್ಲಿ ಪಡ್ಕೊಂಡಿರುವಂಥ 1000 ಕೋಟಿ ರೂಪಾಯಿಗೂ ಹೆಚ್ಚು ಟೆಂಡರ್ನಲ್ಲಿ ನಕಲಿ ಫೇಕ್ ವರ್ಕ್ ಡನ್ ಸಬ್ಮಿಟ್ ಮಾಡಿರುವಂಥ ಸಾಧ್ಯತೆ ತೀರಾ ಗಂಭೀರವಾಗಿರೋದ್ರಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು BDA ಆಯುಕ್ತರಿಗೆ ನಿನ್ನೆ ಒಂದು ಲಿಖಿತವಾದಂಥ ಒಂದು ದೂರನ್ನು ನೀಡಿ ಸಮರ್ಪಕವಾದಂಥ ತನಿಖೆಗೆ ಒತ್ತಾಯ ಮಾಡಿದ್ದೇನೆ. ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ ಏನು ಸಬ್ಮಿಟ್ ಮಾಡಿರುವಂಥ ನಕಲಿ ಫೇಕ್ ವರ್ಕ್ ಡನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಲಾಖೆನೂ ಕೂಡ ಗಂಭೀರವಾದಂಥ ಒಂದು ತನಿಖೆನ ನಡೆಸ್ತಾ ಇದೆ. ಪೊಲೀಸ್ ಇಲಾಖೆ ನಡೆಸ್ತಿರುವಂಥ ಈ ತನಿಖೆಯಲ್ಲೂ ಕೂಡ ಇವರು ನಡೆಸಿರುವಂಥ ಎಲ್ಲ ಅಕ್ರಮಗಳು ಕೂಡ ಬಯಲಾಗ್ತಾ ಇದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ BDAಲ್ಲಿ 1000 ಕೋಟಿ ರೂಪಾಯಿಗೂ ಹೆಚ್ಚು ಟೆಂಡರ್ ಪಡ್ಕೊಂಡಿರೋದ್ರಿಂದ ಇವರು ಸಲ್ಲಿಸಿರುವಂಥ ಎಲ್ಲ ದಾಖಲಾತಿಗಳನ್ನು ಕೂಡ ಗಂಭೀರವಾಗಿ ತನಿಖೆಗೆ ಒಳಪಡಿಸಬೇಕು. ಇವರು ಸಲ್ಲಿಸಿರುವಂಥ ಎಲ್ಲ ದಾಖಲಾತಿಗಳನ್ನು ಫೊರೆನ್ಸಿಕ್ಸ್ ಸೈನ್ಸ್ ಆಡಿಟ್ಗೆ ಒಳಪಡಿಸಬೇಕು. ಹಾಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾನ್ಯ BDA ಆಯುಕ್ತರು ಈ ಕೂಡಲೇ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿಗೆ ಏನು 1000 ಕೋಟಿ ರೂಪಾಯಿಗೂ ಹೆಚ್ಚು ಟೆಂಡರ್ ನೀಡಿದ್ದಾರೆ, ಆ ಟೆಂಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮತ್ತು ಗಂಭೀರ ತನಿಖೆ ನಡೆಸಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಕನ್ಸ್ಟ್ರಕ್ಷನ್ ಕಂಪನಿ ವಿರುದ್ಧ ಈಗಾಗಲೇ ಕೇಳಿಬಂದಿರುವಂತಹ ನಕಲಿ ಫೇಕ್ ವರ್ಕ್ ಡನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ KRDSL ಅಧಿಕಾರಿಗಳು ಈ ಕಂಪನಿ ವಿರುದ್ಧ ಒಂದು
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.